chandan shetty ನಾಯಕನಾಗಿ ನಟಿಸಿರುವ Suthradaari ಸಿನಿಮಾವು ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಕಥಾಹಂದರವನ್ನು ಹೊಂದಿದೆ. ಚಿತ್ರವು ನಿಗೂಢವಾದ ಅಪಹರಣಗಳು ಮತ್ತು ನಂತರ ಸಂಭವಿಸುವ ಆತ್ಮಹತ್ಯೆಗಳ ಸರಣಿಯನ್ನು ಬೆನ್ನಟ್ಟುವ ಪೊಲೀಸ್ ಅಧಿಕಾರಿಯ ಕಥೆ. ಇನ್ಸ್ಪೆಕ್ಟರ್ ವಿಜಯ್ ಅವರಿಗೆ ನಿಗೂಢವಾದ ಪ್ರಕರಣವೊಂದು ವಹಿಸಲ್ಪಡುತ್ತದೆ. ಅಪಹರಣಕ್ಕೊಳಗಾದ ವ್ಯಕ್ತಿಗಳು ಬಿಡುಗಡೆಯಾದ ನಂತರ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುತ್ತಾರೆ. ಈ ಪ್ರಕರಣದ ತನಿಖೆ ನಡೆಸುವಾಗ ವಿಜಯ್ ಮತ್ತು ತಂಡವು ಕೆಲವರನ್ನು ಬಂಧಿಸುತ್ತದೆ. ಆದರೆ ಅವರೆಲ್ಲರೂ ಕೇವಲ ಪಾತ್ರಧಾರಿಗಳು ಎಂದು ತಿಳಿದುಬರುತ್ತದೆ. ಹಾಗಾದರೆ ಈ ಪಾತ್ರಧಾರಿಗಳ ಹಿಂದಿರುವ ನಿಜವಾದ ಸೂತ್ರಧಾರಿ ಯಾರು? ಆತನು ಏಕೆ ಅಪಹರಣಗಳನ್ನು ಮಾಡುತ್ತಿದ್ದಾನೆ ಎಂಬುದು ಚಿತ್ರದ ಮುಖ್ಯ ತಿರುವು. ಚಿತ್ರದ ಕಥಾವಸ್ತುವು ಕುತೂಹಲಕಾರಿಯಾಗಿದೆ ಮತ್ತು ಪ್ರೇಕ್ಷಕರನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. chandan shetty ಅವರು ಪೋಲಿ ಪೊಲೀಸ್ ಅಧಿಕಾರಿಯಿಂದ ಗಂಭೀರ ಸಿಸಿಬಿ ಅಧಿಕಾರಿಯವರೆಗೆ ತಮ್ಮ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಇದು ನಾಯಕನಾಗಿ ಅವರ ಮೊದಲ ಚಿತ್ರವಾಗಿದ್ದರೂ ಅವರು ಉತ್ತಮ ನಟನೆಯನ್ನು ನೀಡಿದ್ದಾರೆ. ನಾಯಕಿ ಅಪೂರ್ವ ಅವರು ಗ್ಲಾಮರ್ ಪಾತ್ರದಲ್ಲಿ ಗಮನಸೆಳೆದಿದ್ದಾರೆ. ತಬಲಾ ನಾಣಿ ಅವರು ಹಾಸ್ಯದ ಜೊತೆಗೆ ಗಂಭೀರವಾದ ಪಾತ್ರದಲ್ಲೂ ಮಿಂಚಿದ್ದಾರೆ. chandan shetty ಅವರ ಸಂಗೀತ ನಿರ್ದೇಶನವು ಚಿತ್ರದ ಹಾಡುಗಳಿಗೆ ಹೊಸತನವನ್ನು ನೀಡಿದೆ ಮತ್ತು ಹಿನ್ನೆಲೆ ಸಂಗೀತವು ಕಥೆಗೆ ಪೂರಕವಾಗಿದೆ. Suthradaari ಒಂದು ಸಸ್ಪೆನ್ಸ್ ಮತ್ತು ಥ್ರಿಲ್ಲರ್ ಅಂಶಗಳನ್ನು ಒಳಗೊಂಡಿರುವ ಚಿತ್ರವಾಗಿದ್ದು, ಕೊನೆಯವರೆಗೂ ಯಾರು ಸೂತ್ರಧಾರಿ ಎಂದು ಊಹಿಸಲು ಕಷ್ಟವಾಗುತ್ತದೆ. ನೀವು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಳನ್ನು ಇಷ್ಟಪಡುವವರಾಗಿದ್ದರೆ Suthradaari ಚಿತ್ರವು ನಿಮಗೆ ಒಂದು ಉತ್ತಮ ಆಯ್ಕೆಯಾಗಬಹುದು.